ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವದ ಕನ್ನಡಿಗರ ಹಬ್ಬ ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಧಾರವಾಡದ ಕರ್ನಾಟಕ ಮಹಾವಿದ್ಯಾಲಯದ ಮಹಾದ್ವಾರದ ಎದುರಿಗೆ ಜೈ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮ ಹಾಗೂ ಸಡಗರದಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಕನ್ನಡಿಗರ ಹಬ್ಬ ಮೂರನ್ನು ನವಲಗುಂದ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿಯವರು ಉದ್ಘಾಟಿಸಿ ಮಾತನಾಡಿ, ಜೈ ಕರ್ನಾಟಕ ಸಂಘಟನೆಯು ನಮ್ಮ ರಾಜ್ಯದ ನೆಲ, ಜಲ, ಭಾಷೆ ಹಾಗೂ ನದಿ ನೀರಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೇಕ ರಚನಾತ್ಮಕ ಹಾಗೂ ಪರಿಣಾಮಕಾರಿ ಹೋರಾಟಗಳನ್ನು ರೂಪಿಸಿ ಕನ್ನಡಿಗರ ಅಸ್ತಿತ್ವಕ್ಕೆ ಹಾಗೂ ಬದ್ಧತೆಯನ್ನು ಪ್ರದರ್ಶಿಸಿದೆ. ಇಂದು ಅರ್ಥಪೂರ್ಣವಾಗಿ ಕರ್ನಾಟಕ ರಾಜ್ಯೋತ್ಸವ ಕನ್ನಡಿಗರ ಹಬ್ಬವನ್ನು ಆಚರಿಸುತ್ತಿದ್ದು, ಈ ಕಾರ್ಯಕ್ರಮವನ್ನು ಉದ್ಘಾಟಿಸುತ್ತಿರುವುದು ಕನ್ನಡಿ ಕನ್ನಡಿಗನಾಗಿ ನನಗೆ ಹೆಮ್ಮೆ ಎನಿಸುತ್ತಿದೆ ಎಂದು ಭಾವುಕರಾಗಿ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಸುತಗಟ್ಟಿ, ಕಲ್ಲಪ್ಪ ಶೀಗಿಹಳ್ಳಿ, ಗಂಗಪ್ಪ ದೊಡಮನಿ, ರಾಕೇಶ್ ದೊಡಮನಿ, ಗಿರೀಶ್ ಮೇಲಿನ್ಮನಿ, ಯಶವಂತ್ ದೊಡಮನಿ, ಪ್ರಜ್ವಲ್ ಚಿಕ್ಕೋಡಿ, ರಾಘವೇಂದ್ರ ವರ್ಣೇಕರ್, ದುರ್ಗಪ್ಪ ಕಡೆಮನಿ, ರಾಜು ಚಲವಾದಿ, ಯೂಸುಫ್ ದಡ್ವಾಡ್, ರಾಜು ಜುನ್ನಾಯಿಕರ್ ಮತ್ತು ಕುಲಕರ್ಣಿ, ವಿನಾಯಕ್ ಜಿಜಿ, ಎಂ ಎನ್ ಮಲ್ಲೂರ್, ಗಣಪತಿ ವರ್ಣಕರ್, ವಿನಾಯಕ್ ತಾಂಡೇಕರ್ ಮುಂತಾದವರು ಉಪಸ್ಥಿತರಿದ್ದರು.
ಮಾರ್ಗದರ್ಶನವನ್ನ ಅಥವಾ ಮತ್ತು ಕಾನೂನಿನ ಸಲಹೆಗಳನ್ನ ಯಾರಿಗೆ ತೊಂದರೆ ಆಗಿರ್ತದೆ ಆ ತೊಂದರೆ ಆದಂತವರಿಗೆ ನ್ಯಾಯವನ್ನ ಕೊಡಿಸುವಂತ ಕೆಲಸವನ್ನ ಸುಧೀರ್ ಮುಧೋಳ್ ಅವರು ಮಾಡ್ತಾ ಇದ್ದಾರೆ. ಅಲ್ಲ ಅಷ್ಟೇ ಅಲ್ಲದನೇ ಕೂಡ ಹಿಂದುಳಿದ ಪಡಿಸಿ ಬಹುಶಃ ಹುಬ್ಬಳ್ಳಿ ಧಾರವಾಡದಲ್ಲಿ ನ್ಯಾಯಪೀಠಕ್ಕಾಗಿ ಹೋರಾಟ ಮಾಡಿದ್ದಾರೆ, ಬೈಪಾಸ್ ಅಗಲೀಕರಣಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ. ಇದು ಸನ್ಮಾನಿಸಬೇಕು, ಅವರಿಗೆ ಅಭಿನಂದಿಸಬೇಕು. ಹಾಗೆ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ನಟ ದರ್ಶನ್ ಅವರಿಗೆ ಬೇಲನ್ನ ಕೊಡಿಸಿದಂತ ನ್ಯಾಯವಾದಿಗಳು ನಾರಾಯಣ ಸ್ವಾಮಿ ಅವರು. ಹಾಗೆಯೇ ಇನ್ನೋರ್ವ ಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ಕೋತಾ ಇದ್ದೇನೆ. ಹಾಗೆಯೇ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರಾದ ಕಾರ್ಯದರ್ಶಿಗಳಾದಂತಹ.
ಆದ್ರೆ ಕನ್ನಡ ಹೋರಾಟಗಾರರು ಇಲ್ಲ ಅಂದ್ರೆ ಯಾವ ಪಕ್ಷನೂ ಕೂಡ ಹೊರತಲ್ಲ ಭ್ರಷ್ಟಾಚಾರಕ್ಕೆ, ಯಾವ ಪಕ್ಷ ಕೂಡ ಹೊರತಲ್ಲ, ಯಾವ ರಾಜಕಾರಣಿ ಕೂಡ ಹೊರತಲ್ಲ. ಯಾಕಂದ್ರೆ ಅವ್ರ ಅಕಸ್ಮಾತ್ ಒಂದು ಚೂರು ಹಾಗೆ ಹೀಗೆ ಇಲ್ಲ ಅಂದ್ರೆ ಅವ್ರಿಗೆ ಉಳಿಗಾಲ ಇರೋಲ್ಲ. ಇವತ್ತು ಭ್ರಷ್ಟಾಚಾರ ಅಷ್ಟರ ಮಟ್ಟಿಗೆ ಬೇರೂರ್ಬಿಟ್ಟಿದೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ. ಭ್ರಷ್ಟಾಚಾರ, ಭ್ರಷ್ಟ ವ್ಯವಸ್ಥೆ ಅನ್ನೋದು ಅಧಿಕಾರದಲ್ಲಿ, ರಾಜಕಾರಣಿಗಳಲ್ಲಿ ಊರಿದೆ. ಅದಕ್ಕೆ ಕಡೆ ಪಕ್ಷ ನೀವು ಭ್ರಷ್ಟಾಚಾರಕ್ಕೆ ಹೊಂದ್ಕೊಂಡೇ ಹೋಗ್ ಹೋಗ್ತಾ ಇದ್ದೀವಿ ವಿನಃ ನಾವೆಲ್ಲ ಯುವಕರು ಅದನ್ನ ವಿರೋಧನ ವ್ಯಕ್ತಪಡಿಸುವಂತವ್ರು, ವಿರೋಧವಾಗಿ ಇರ್ತಕ್ಕಂಥವ್ರು ತುಂಬಾ ಕಡಿಮೆ. ಎಲ್ಲೋ ಒಂದ್ ಕಡೆ ನೀವು ಭವಿಷ್ಯದಲ್ಲಿ ಇವತ್ತೇನ್ ರಾಜಕಾರಣಿಗಳಿದಾರಲ್ಲ, ಅವ್ರ ಮಕ್ಕಳು ಮೊಮ್ಮಕ್ಕಳು ಬದುಕಬೇಕು ಅಂದ್ರೆ ಕಡೆ ಪಕ್ಷ ಭ್ರಷ್ಟಾಚಾರನ ನಿಲ್ತಾ ಹೋಗ್ಬೇಕು, ಕಡಿಮೆ ಆಗ್ತಾ ಹೋಗ್ಬೇಕು. ಇವತ್ತು ಅದು ಆಗ್ತಾ ಇಲ್ಲ, ಬಹಳ ಕಷ್ಟ ಆಗುತ್ತೆ ಭವಿಷ್ಯದಲ್ಲಿ. ಎಲ್ಲೋ ಒಂದ್ ಕಡೆ ಈ ಭ್ರಷ್ಟಾಚಾರ ವ್ಯವಸ್ಥೆ ಎಲ್ಲಿವರೆಗೂ ಹೋಗಿದೆ ಅಂದ್ರೆ, ಇವತ್ತು ಬೆಂಗಳೂರಲ್ಲಿ ನಿಮ್ಗೆ ಗೊತ್ತಿಲ್ಲ, ಎಷ್ಟೋ ಕಾಲೇಜ್ ಪ್ರೊಫೆಸರ್ ಇಲ್ಲಿದ್ದಾರೆ, principal sir, almost ninety percent of college ಹತ್ರ ಡ್ರಗ್ ಅನ್ನೋದು ಬಂದಿದೆ. ನೈಂಟಿ ಪರ್ಸೆಂಟ್ ಡ್ರಗ್ ಅನ್ನೋದು, ಗಾಂಜಾ. ನಾನು ಎಷ್ಟೋ ಕೇಸಸ್ ಅಲ್ಲಿ ಇವತ್ತು ಇಲ್ಲಿ ಎಷ್ಟಿದೆಯೋ ನನಗೆ ಗೊತ್ತಿಲ್ಲ ಅಷ್ಟಾಗಿ, ಬಟ್ ಬೆಂಗಳೂರಲ್ಲಿ ಮ್ಯಾಕ್ಸಿಮಮ್ ಹೊರ.
ರಾಣೆಬೆನ್ನೂರದಿಂದ ಈ ಭಾಗ ಮುಂಬೈ ಪ್ರಾಂತದಲ್ಲಿ ನಾವಿದ್ವಿ, ಆ ಕಡೆ ಭಾಗ ಮೈಸೂರು ಪ್ರಾಂತದಲ್ಲಿ ಇದ್ದರು. ತದನಂತರ ಹಂತ ಹಂತವಾಗಿ ಮೈಸೂರು ರಾಜ್ಯವಾಗಿ ಉದಯವಾದ ನಂತರ ಹತ್ತೊಂಬತ್ತು ನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಹುಬ್ಬಳ್ಳಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಏನು ಅದಕ್ಕಿಂತ ಪೂರ್ವದಲ್ಲಿ ಆಂಧ್ರದಲ್ಲಿ ಆಂಧ್ರ ಪ್ರತ್ಯೇಕ ರಾಜ್ಯವಾಗಬೇಕಂತ ಹೇಳಿ ಅಲ್ಲಿ ಜನ ಆಮೂಡು ಉಪವಾಸ ಸತ್ಯಾಗ್ರಹ ಕೂತ್ಕೊಂಡು ಗೋಲಿಬಾರು ನಡೆದಿದಂತ ತಾವೆಲ್ಲ ಕೇಳಿದ್ದೀರಿ ಬಂಧುಗಳೇ. ಅದೇ ರೀತಿಯಾಗಿ ಹುಬ್ಬಳ್ಳಿಯಲ್ಲಿ ಸನ್ಮಾನ್ಯ ಅದರಗುಂಚಿ ಶೇಖರ್ಗೌಡರು, ಅದರಗುಂಚಿ ಶಂಕರಗೌಡರು ಅಂದ್ರೆ ಬೆಂಕಿ. ಅವತ್ತಿನ ದಿವಸ ಅದರಗುಂಚಿಯಲ್ಲಿ ಸುಮಾರು ಇಪ್ಪತ್ಮೂರು ದಿನಗಳ ಕಾಲ ಆಮೂಡು ಉಪವಾಸ ಮಾಡುವ ಮೂಲಕ ಹುಬ್ಬಳ್ಳಿಯಲ್ಲಿ ಬಹುಶಃ ಎ ಐ ಸಿ ಸಿ ಅಧಿವೇಶನ ನಡೆದಿರ್ತೈತೆ ಟೌನ್ ಹಾಲ್ದಲ್ಲಿ. ಸನ್ಮಾನ್ಯ ಅವತ್ತಿನ ಮುಖ್ಯಮಂತ್ರಿ ಅಂತ ನಿಜಲಿಂಗಪ್ಪನವರು ಬಂದಿರ್ತಾರೆ. ಮುರುಗೋಡು ಮಾದೇಪ್ಪನವರು, ಸನ್ಮಾನ್ಯ ಪಾಟೀಲ್ ಪುಟ್ಟಪ್ಪನವರವರು, ದಿವಂಗತ ಎಜೆ ಮುದೋಳ್ರವರು ಆದಿಯಾಗಿ ಸುಮಾರು ಐದು ಸಾವಿರ ಜನ ಮರದಲ್ಲಿ ಬಳೆಯನ್ನು ಇಟ್ಟುಕೊಂಡು, ಜಂಪರ್ ಪೀಸ್ ಇಟ್ಟುಕೊಂಡು ಅವರಿಗೆ ಸಮರ್ಪಣೆ ಮಾಡಕ್ ಹೋಗ್ತಾರೆ. ಅವತ್ತಿನ ಒಬ್ಬ ಡಿ ಎಸ್ ಪಿ ಬೈಕಲ್ ಅಂತ ಹೇಳಿ ತಕ್ಷಣ ಅದನ್ನ ಲಾಠಿ ಚಾರ್ಜ್ ಮಾಡಿ ಗೋಲಿಬಾರ್ ಮಾಡಿದಾಗ ಸುಮಾರು ಸಾವುಗಳು ಸಂಭವಿಸ್ತಾವ.
ತದನಂತರ ಹಂತ ಹಂತವಾಗಿ ಇದು ಕರ್ನಾಟಕ ರಾಜ್ಯವಾಗಿ ಏಕೀಕರಣಗೊಂಡ ಸಂದರ್ಭದಲ್ಲಿ ಬಹಳಷ್ಟು ಸನ್ಮಾನ್ಯ ಸಂಘಟಕರು, ಸನ್ಮಾನ್ಯ ವಕೀಲರು ಹೇಳಿದಂತೆ ನಮ್ಮ ಭಾಗದಲ್ಲಿ ಯಾವುದೇ ವಿಷಯ ತಗೊಂಡು ಇವತ್ತು ಹೋರಾಟ ಮಾಡದೆ ಹೊರತು ನಮ್ಗೆ ಯಾವುದೂ ಸಿಗಲ್ಲ. ಇವತ್ತು ನಾ ಯಾವುದೋ ಒಂದು ರಾಜಕೀಯ ಪಕ್ಷದಲ್ಲಿ ಇರ್ಬೋದು, ಆದ್ರೆ ಪಕ್ಷಾತೀತವಾಗಿ ಯಾರು ಹೋರಾಟ ಹಮ್ಮಿಕೊಂಡಿದ್ದಾರೆ. ಉದಾಹರಣೆಗೆ ನೈಋತ್ಯ ವಲಯ ಹದಿನೆಂಟು ಗಂಟೆಗಳ ಕಾಲ ನಾವೆಲ್ಲ ಇವತ್ತು ಆ ಹೋರಾಟವನ್ನು ಮಾಡಿ ಸುಮಾರು ಹದಿನಾರು ವರ್ಷಗಳ ಕಾಲ ನಾವು ಕೋರ್ಟಿಗೆ ಅಲ್ಲಾಡಿದ್ದನ್ನು ಇವತ್ತು ನಾವು ಮರ್ತಿಲ್ಲ ಬಂಧುಗಳೇ.
ರೀತಿ ಏನು ನಾಲ್ಕು ಪ್ರಾಂತಗಳಾಗಿದ್ವು ಅವೆಲ್ಲವನ್ನು ಕೂಡ ಹತ್ತೊಂಬತ್ ನೂರ ಐವತ್ತಾರರಲ್ಲಿ ಅವೆಲ್ಲವನ್ನು ಕೂಡ ಒಂದನ್ನ ಮಾಡಿ ಕರ್ನಾಟಕ ರಾಜ್ಯೋತ್ಸವವನ್ನ ಆಚರಣೆಯನ್ನ ಮಾಡಲಿಕ್ಕೆ ಅಂದು ಹತ್ತೊಂಬತ್ ನೂರ ಐವತ್ತಾರರ ನವೆಂಬರ್ ಒಂದರಲ್ಲಿ ಪ್ರಾರಂಭವನ್ನ ಮಾಡಿದ್ರು. ಮುಂದೆ ಏನು ಮೈಸೂರು ರಾಜ್ಯ ಅಂತೇಳಿ ಮಾಡಿದ ನಂತರ ಮತ್ತೆ ಉತ್ತರ ಕರ್ನಾಟಕದ ಭಾಗದ ನಮ್ಮ ಜನರಿಗೆ ಸ್ವಲ್ಪ ಕಸಿವಿಸಿ, ನಮ್ಮ ಹೆಸರು ಬರಲಿಲ್ಲ, ಅವ್ರದಷ್ಟೇ ಬರ್ತಿದೆ ಅನ್ನುವಂಥದ್ದು. ಅದರ ನಂತರ ಏನು ತಿಕ್ಕಾಟಗಳು ನಡೆದು ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಕರ್ನಾಟಕ ಅನ್ನುವಂತ ಹೆಸರನ್ನು ಕೊಟ್ಟು ಕರ್ನಾಟಕ ರಾಜ್ಯವನ್ನ ಮಾಡುವುದರ ಮುಖಾಂತರ ಕನ್ನಡಿಗರೆಲ್ಲ ಒಂದೇ ಅನ್ನುವಂತ ಸಂದೇಶವನ್ನ ನಮ್ಮ ಹಿಂದಿನ ಏನು ನಾಯಕರು ಇವತ್ತು ಕೊಟ್ಟಿದ್ದಾರೆ. ಆ ಸಂದೇಶವನ್ನ ಇಂದಿಗೂ ಕೂಡ ನಾವೆಲ್ಲರೂ ಕಾಪಾಡಿಕೊಳ್ತಾ ಇದ್ದೀವಿ.
ಹೋರಾಟಗಾರನಾಗಿ ಜಯ ಕರ್ನಾಟಕ ಸಂಘಟನೆಗೂ ನಮಗೂ ಸ್ವಲ್ಪ ನಂಟಿತ್ತು. ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಧಾರವಾಡಕ್ಕೆ ತಂದವರು ನಾವೇ, ಇದನ್ನು ತಂದವರು ನಾವೇ. ಇವತ್ತೆಲ್ಲ ನಮ್ಮ ಗೆಳೆಯ, ನಾನು ಅವ್ರನ್ನ ಶಿಷ್ಯರನ್ನೋದಲ್ಲ, ಎಲ್ಲ ನಮ್ಮ ಗೆಳೆಯ ಬಳಗ ಇವತ್ತು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವತ್ತು ಸಾಕಷ್ಟು ಹೋರಾಟಗಳು ಈ ಭಾಗದಿಂದ ಆಗಿವೆ. ಸ್ನೇಹಿತರು ಹೇಳಿದ್ರು, ಕರ್ನಾಟಕ ಏಕೀಕರಣದಿಂದ ಹಿಡ್ಕೊಂಡು ಸರೋಜಿನಿ ಮಹಿಷಿ ಅವರ ವರದಿಯನ್ನ ಒತ್ತಾಯ ಮಾಡಿಕೊಂಡು ಗೋಕಾಕ್ ಚಳವಳಿಯಲ್ಲಿ ನಾವೆಲ್ಲ ಭಾಗವಹಿಸಿದ್ರಿಂದ ಹಿಡ್ಕೊಂಡು ಒಂದ ಎರಡ ಮೂರ ನಾಲ್ಕ ಹೈಕೋರ್ಟ್ ಹೋರಾಟಕ್ಕೆ ನಾವಂತೂ ಹತ್ತೊಂಬತ್ತು ದಿವಸ ಅಮಾರಣ ಉಪವಾಸ ಅಂತ ಒಂದು ಹೋರಾಟದ ಕೆಚ್ಚದೆ ನೆಲೆ ಇದು ಧಾರವಾಡ. ಬಹುಶಃ ಕರ್ನಾಟಕ, ಕನ್ನಡ ನಾಡು ನುಡಿ ನಮ್ಮ ಭಾಗವನ್ನ ರಕ್ಷಣೆ ಮಾಡಲಿಕ್ಕೆ ಹಿಂದೆ ಯಾರು ಹೋರಾಡಿದ್ರೋ ಮುಂದೂ ಸಹಿತ ಹೋರಾಟ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಏನು ಡಾಕ್ಟರ್ ಮಹಿಷಿ ವರದಿ ಏನಿದೆ ಅದು ಅಚ್ಚುಕಟ್ಟಾಗಿ ಜಾರಿ ಆಗ್ಲಿಕ್ಕೆ ನೀವೆಲ್ಲ ಪಣ ತೊಡಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಬರ್ತಕ್ಕಂಥ ನೀವೆಲ್ಲ ಬಹುಶಃ ಶೇಕಡಾ ತೊಂಬತ್ತರಷ್ಟು ಕರ್ನಾಟಕ ಕಾಲೇಜ್ ಆವರಣಕ್ಕೆ ಬರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ಗ್ರಾಮೀಣ ಭಾಗದಿಂದ ಬಂದವರು, ಸಣ್ಣ ಸಣ್ಣ ಹಳ್ಳಿಯಿಂದ ಬಂದವರು, ನಾವಿದ್ದವರು.
ಪ್ರೊಫೆಸರು ಬಹಳ ವಿದ್ಯಾರ್ಥಿಗಳನ್ನ ಎನ್ಕರೇಜ್ ಮಾಡ್ತಾ ಇದ್ದಾರೆ. ನಾವು ಬಹಳಷ್ಟು ಅವ್ರಿಗೆ ಒತ್ತಡ ಇರ್ತೀವಿ, ಗ್ರಾಮೀಣ ಜನರಿಗೆ ಬಂದ ನಿಮ್ಮ ಕಾನೂನು ಏನೇ ಇರಲಿ, ಆದ್ರೆ ವಿದ್ಯಾರ್ಥಿಗಳಿಗೆ ಪ್ರವೇಶ ಕೊಡಬೇಕು ಅಂತ. ಯಾಕಂದ್ರೆ ಇಲ್ಲಿ ಬೆಳೆದಂತ.
ಸರ್, ಇವತ್ತು ಕರ್ನಾಟಕ ರಾಜ್ಯೋತ್ಸವವನ್ನು ಭಾರಿ ವಿಜೃಂಭಣೆಯಿಂದ ಆಚರಿಸಿದ್ರಿ. ಈ ಸಂದರ್ಭದಲ್ಲಿ ತಾವು ಏನ್ ಹೇಳ್ಬೇಕಂದ್ರೆ ಸರ್?
ಹ್ಮ್ ಖುಷಿ ಆಗ್ತಾ ಇದೆ ಸರ್, ಬಹಳ ಖುಷಿ ಆಗ್ತಾ ಇದೆ.
ಖುಷಿ ಸರ್.
ಎಲ್ಲ ನನ್ನ ಕರ್ನಾಟಕ ಜನತೆಗೆ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಇದು. ನಾನು ಜಿಲ್ಲಾ ಅಧ್ಯಕ್ಷ ಆದಂದೆ ಏನೋ ಒಂದು ಮಾಡ್ಬೇಕ, ಕನ್ನಡದ ಬಗ್ಗೆ ಏನೋ ಒಂದು ಮಾಡ್ಬೇಕಂದಾಗ ನನ್ನ ಆತ್ಮೀಯ ತಮ್ಮ ಸ್ನೇಹಿತ ಮಂಜುನಾಥ್ ಸುತ್ತಗಟ್ಟಿ ಅನ್ನೋ ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಒಂದ್ ಮಾತು ಹೇಳ್ತಾನೆ, ಅಣ್ಣ ನಾವೊಂದು ಸ್ಲೋಗನ್ ಕೊಡುನು, ಏನಂತಂದ್ರ ಕನ್ನಡಿಗರ ಹಬ್ಬ, ನವೆಂಬರ್ ತಿಂಗಳಂದ್ರೆ ಕನ್ನಡಿಗರ ಹಬ್ಬ ಅಂತೇಳಿ ಒಂದೇನೋ ಸ್ಲೋಗನ್ ಕೊಡ್ತಾನೆ. ಅದರಿಂದ ಒಂದನೇ ವರ್ಷ ಕಲಾಭವನದ ಆವರಣದಾಗ ಮಾಡ್ತೀವಿ ಕನ್ನಡಿಗರ ಹಬ್ಬ ಒಂದು ಅಂತ ಹೇಳಿ. ಎರಡನೇ ವರ್ಷ ಇಲ್ಲೇ ಇರ್ತಕ್ಕಂಥ ಶ್ರೀನಗರ ಸರ್ಕಲ್ ಅಲ್ಲಿ ಮಾಡ್ತೀವಿ ಕನ್ನಡಿಗರ ಹಬ್ಬ ಎರಡು ಅಂತ ಹೇಳಿ. ಇದು ಮೂರನೇ ವರ್ಷ. ನಿಮ್ಗೆ ಗೊತ್ತಿರಬೇಕು, ನಮ್ಮ ಕರ್ನಾಟಕ ಮಹಾವಿದ್ಯಾಲಯದ ಆವರಣದ ದ್ವಾರ ಭಾಗದಲ್ಲಿ ನಾವು ಈ ಹಬ್ಬವನ್ನ ಒಂಥರ ತೊರಳು ತೋರಣ ಯಾವ ರೀತಿ ಕಟ್ತೇವೋ ಆ ರೀತಿ ಕನ್ನಡದ ಹಳದಿ ಮತ್ತು ಕೆಂಪು ಪರಪರಿಗಳನ್ನ ಕಟ್ಟಿ ಇರ್ತಕ್ಕಂಥ ಎಲ್ಲ ಆ, ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವ್ರನ್ನ, ಪೌರ ಕಾರ್ಮಿಕರಾಗ್ಲಿ, ಬಸ್ ಡ್ರೈವರ್ಗಳಾಗ್ಲಿ, ಆಟೋ ಉಚಿತವಾಗಿ ಗರ್ಭಿಣಿಯರಿಗೆ ಆಟೋ ಹೊಡೆದಂತ ಆಟೋ ಡ್ರೈವರ್ಗಳಿಗಾಗಿ ಹಾಗೂ ವೀರ ಯೋಧರಿಗೆ, ಹೀಗೆ ವಿಭಿನ್ನ ರೀತಿಯಂತ ಸಾಧಕರಿಗೆ ನಾವು ಸನ್ಮಾನ ಮಾಡಿದ್ದೀವಿ ಇವತ್ತು. ಇವತ್ತು ಬಹಳ ಖುಷಿ ಅನ್ನಿಸ್ತಾ ಇದೆ. ಅದ್ರ ಜೊತೆ ಆ ಪುನೀತ್ ರಾಜ್ಕುಮಾರ್ ಈಗ ಅವ್ರು ನಮ್ ಜೊತೆ ಇಲ್ಲ, ಅವ್ರು ಇಲ್ಲೇ ಎಲ್ಲೋ ನಿಂತು ನೋಡ್ತಾ ಇದಾರೆ ಅಂತ ಖುಷಿ. ಅವರ ಭಾವಚಿತ್ರವನ್ನ ತೇರಿನಲ್ಲಿ ಮುಖಾಂತರ ಇಟ್ಕೊಂಡು ನಾವು ಮೆರವಣಿಗೆ ಮಾಡ್ತೇವಿ. ಅದ್ರ ಜೊತೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಸ್ಟ್ಯಾನ್ಲಿ ಡಿಜೆ, ಸ್ಟ್ಯಾನ್ಲಿ ಡಿಜೆ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಒಂಥರ ಹೆಸರಾಂತವಾದಂತ ಡಿಜೆ. ಅದು ಇವತ್ತು ಧಾರವಾಡದ ಕೆಸಿಡಿ ವೃತ್ತದಿಂದ ಹಿಡ್ಕೊಂಡು ಜುಬ್ಲಿ ವೃತ್ತ, ಕಾರ್ಪೊರೇಷನ್, ಇದೇ ರೀತಿ ಧಾರವಾಡದ ಹೆಸರಾಂತ ಡಿಜೆ ಸ್ಟ್ಯಾನ್ಲಿ ಡಿಜೆ ಅಂತ ಹೇಳಿ ಇವತ್ತು ಈ ಕನ್ನಡಿಗರ ಹಬ್ಬದಲ್ಲಿ ಆ ಡಿಜೆ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದಾನಲ್ಲ, ಕೆ ಸಿ ಡಿ ವೃತ್ತ, ಜುಬ್ಲಿ ವೃತ್ತ, ಕಾರ್ಪೊರೇಷನ್ ವೃತ್ತ, ಅಂಜುಮನ್, ಅದೇ ರೀತಿ ನಮ್ಮ ವಿವೇಕಾನಂದ ವೃತ್ತ ಹಾಗೂ ಕೆ ಸಿ ಡಿ ಮಾರ್ಗವಾಗಿ ಬಸಪ್ಪ ಚೌಕ್ ಅಂತ್ಯ ಆಗ್ತೈತಿ. ಆಕ್ಚುಲಿ ಅಲ್ಲಿ ಸಂಪೂರ್ಣಗೊಳಿಸ್ತೇವಿ ಈ ಡಿಜೆ ಇದನ್ನ. ಆಕ್ಚುಲಿ ಎಲ್ಲರೂ ಕನ್ನಡ ಅಭಿಮಾನಿಗಳು ಇದರಲ್ಲಿ ಭಾಗಿಯಾಗ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಸರ್, ಈಗ ಎಲ್ಲರೂ ನವೆಂಬರ್ ಒಂದರಿಂದ ಸ್ಟಾರ್ಟ್ ಮಾಡ್ತಾರೆ. ತಾವು ಎಂಡ್ ಎಂಡ್ ಬಂದು ಇಪ್ಪತ್ತ್ ಇಪ್ಪತ್ತ್ ಮೂರಕ್ಕೆ ಇಟ್ಕೊಂಡಿದ್ರಿ, ಏನ್ ಕಾರಣ ಇದಕ್ಕೆ?
ಅದು ಆಕ್ಚುಲಿ ನಾನು ಫಸ್ಟೇ ಹೇಳ್ಬೇಕಿತ್ತು ನಿಮ್ಗೆ, ಯಾಕಂದ್ರೆ ನವೆಂಬರ್ ಒಂದನೇ ತಾರೀಕು ದೇಶದಾದ್ಯಂತ ದೀಪಗಳ ಹಬ್ಬ ದೀಪಾವಳಿ ಹಬ್ಬ ಇತ್ತು. ಅದ್ರ ಸಲುವಾಗಿ ದೀಪಾವಳಿ ಹಬ್ಬದ ಜೊತೆ ಇದು ಮಾಡೋದ್ರಿಂದ ತೊಂದರೆ ಆಗ್ತೈತೆ ಅಂತ ಇಟ್ಕೊಂಡು ನಾವು ನವೆಂಬರ್ ಇಪ್ಪತ್ತ್ ಮೂರು ಇವತ್ತು ಕೆ ಸಿ ಡಿ ಆವರಣದಲ್ಲಿ ಇಟ್ಕೊಂಡಿದ್ದೇವೆ. ಈ ಜನಸಮೂಹ ನೋಡಿದ್ರೆ ಒಂಥರ ಖುಷಿ ಅನ್ಸಂತೈತಿ, ಯಾಕಂದ್ರೆ ಕನ್ನಡ ಅಭಿಮಾನ ಅಭಿಮಾನಿಗಳು ಬಹಳ ಇದ್ದಾರೆ, ಆದ್ರೆ ಯಾರು ಮುಂದೆ ಬರಂಗಿಲ್ಲ. ವಿಶೇಷವಾಗಿ ಹೇಳ್ಬೇಕಂದ್ರೆ ಧಾರವಾಡದ ಆ ವಿದ್ಯಾಕಾಶಿ ಅಂತಾರೆ ಧಾರವಾಡದಲ್ಲಿ. ಅದ್ರ ಜೊತೆ ನನ್ನ ಸಂಘಟನೆ ಎಲ್ಲ ರಾಜ್ಯ ಪದಾಧಿಕಾರಿಗಳು, ಜಿಲ್ಲೆಯ ಪದಾಧಿಕಾರಿಗಳು ಇದನ್ನ ಆ ಈ ಹಬ್ಬವನ್ನ ಇಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಜಿಲ್ಲಾ ಯುವ ಘಟಕದ ವತಿಯಿಂದ ಇದು ಆಯೋಜನೆ ಮಾಡಿದ್ದಾರೆ. ಅದು ಹೇಳಕ್ ಬಹಳ ಖುಷಿ ಅನ್ಸತೈತಿ, ಯಾಕಂದ್ರೆ ಬಹಳ ದುಡ್ದಾರ ಹುಡುಗರು. ಆ ದುಡ್ದಂತ ಹುಡುಗರು ಹ್ಮ್ ಒಬ್ಬರದಿಬ್ರು ಹೆಸರು ತಗೊಂಡ್ ನಡೆಯಂಗಿಲ್ಲ. ಅದಕ್ಕೆಲ್ಲ ಆ ಸೇರ್ಬೇಕಾದದ್ದು ಮಂಜುನಾಥ್ ಸುತ್ತಗಟ್ಟಿ ಅಂತೇಳಿ. ಮಂಜುನಾಥ್ ಸುತ್ತಗಟ್ಟಿಯಿಂದ ಇವತ್ತು ಇಷ್ಟು ಅಲಂಕಾರ ಮಾಡಿದವ ಮಂಜುನಾಥ್ ಸುತ್ತಗಟ್ಟಿ, ಅವನಿಗೆ ಮೊದಲು ಧನ್ಯವಾದ ಹೇಳ್ತಾ ಇದ್ದೇನೆ ಸರ್. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.
ಸಮಸ್ತ ಕರ್ನಾಟಕ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ದಿವಸ ಜಯ ಕರ್ನಾಟಕ ವತಿಯಿಂದ ನಮ್ಮ ಧಾರವಾಡ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಕರ್ನಾಟಕ ವಿಶ್ವವಿದ್ಯಾಲಯ ಒಂದು ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಇವತ್ತು ನಮ್ಮ ಜಯ ಜ- ಜಿಲ್ಲಾ ರಾಜ್ಯಾಧ್ಯಕ್ಷರಾದಂಥ ಬಿ ಎನ್ ಜಗದೀಶ್ ಅವರ ನೇತೃತ್ವದಲ್ಲಿ ಇವತ್ತು ಅ- ಆ, ಸಂಪೂರ್ಣವಾಗಿ ಇವತ್ತು ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಆ ಯೋಧರಿಗೆ, ಪೌರ ಕಾರ್ಮಿಕರಿಗೆ ಹಾಗೂ ವಿದ್ಯಾವಂತ ಆ, ನಿರುದ್ಯೋಗಿ ಯುವಕರಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವಂತ ಎಲ್ಲ ಆ, ವಿದ್ಯಾವಂತರಿಗೆ ಸನ್ಮಾನ ಮಾಡಿ ಅವರನ್ನು ಪ್ರೋತ್ಸಾಹಿಸಿದ್ದೀವಿ ಈ ಸಂಘಟನೆ ವತಿಯಿಂದ. ಹಾಗೂ ಮುಂಬರುವ ದಿನಗಳಲ್ಲಿ ಆ ಒಂದು ಜಯ ಕರ್ನಾಟಕ ವತಿಯಿಂದ ಆ ಒಂದು ಒಳ್ಳೆಯ ರೀತಿಯಲ್ಲಿ ಈ ಒಂದು ವಿದ್ಯಾವಂತರಿಗೆ ಬೆನ್ನೆಲುಬಾಗಿ ನಿಂತು ಇನ್ನುಳಿದ ಆ, ಹೋ- ಹೋರಾಟಗಳಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ನಾವು ನೇತೃತ್ವ ವಹಿಸ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅಪೋಸಿಟ್ ಬಿಸಿಲಕ್ಕೆ ಸಾಹೇಬ್ರೆ.
ஸ்டாலின் வராரு மச்சி போடுறா ஒரு குத்து சாங்கு.